ಮಳೆಗಾಲದಲ್ಲಿ ನಿಮ್ಮ ಆರೋಗ್ಯ ವೃದ್ಧಿ ಆಗಬೇಕಾ? ಶೀತ, ಕಫ, ಕೆಮ್ಮು, ನೆಗಡಿ ಅಂತ ಯಾವುದೇ ಸಮಸ್ಯೆ ಬರಬಾರ್ದಾ? ಹಾಗಾದರೆ ದಿನ ಟೀ-ಕಾಫೀ ಕುಡಿಯೋ ಬದಲು ಇದನ್ನು ಒಂದ್ಸರಿ ಕುಡಿದ್ರೆ ಸಾಕು, ನಿಮ್ಮ ಆರೋಗ್ಯ ಸೂಪರ್ ಆಗಿ ಡಬಲ್ ಆಗುತ್ತೆ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಕಷಾಯ ಪುಡಿಯ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಮಳೆಗಾಲ ಬಂತು ಅಂತಂದರೆ ಊರಲ್ಲಿ ಹಿಂದೆ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮಗೆ ಟೀ-ಕಾಫೀ ಎಲ್ಲ ಕೊಡ್ತಾ ಇರಲಿಲ್ಲ. ಈ ಕಷಾಯ ಅಂತೂ ಗ್ಯಾರಂಟಿ. ಈ ಪುಡಿಯನ್ನು ಮುಂಚೆನೇ ಮಾಡಿ ರೆಡಿ ಮಾಡ್ತಾಯಿದ್ರು. ಪಕ್ಕ ನಮಗೆ ಇದರ ಕಷಾಯ ದಿನಕ್ಕೆ ಒಂದ್ಸರಿ ಆದರೂ ಕುಡಿಸ್ತಾ ಇದ್ರು. ಇದು ಯಾಕೆ ಅಂತಂದರೆ ಮಳೆಗಾಲದಲ್ಲಿ ಕಾಡುವಂತಹ ಶೀತ, ಕಫ, ನೆಗಡಿ, ಕೆಮ್ಮೆಲ್ಲ ಇರುತ್ತಲ್ವ, ಇದನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ನಮ್ಮ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡಲಿಕ್ಕೆ ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದು ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನಾವು 2-3 ಸರಿ ಟೀ-ಕಾಫೀ ಎಲ್ಲ ಕುಡಿಯೋ ಬದಲು ದಿನಕ್ಕೊಂದ್ಸರಿ ಇದನ್ನ ಕುಡಿದ್ರೆ ಸಾಕು, ನಮ್ಮ ಆರೋಗ್ಯ ಖಂಡಿತವಾಗ್ಲೂ ಡಬಲ್ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರು ಬೇಕಾದರೂ ಇದನ್ನ ಕುಡಿಯಬಹುದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಒಳ್ಳೆಯದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಕಷಾಯ ಪುಡಿ ಮಾಡಲಿಕ್ಕೆ ಮೊದಲಿಗೆ ಒಂದು ಬೌಲಷ್ಟು ನಾನು ಕೊತ್ತಂಬರಿ ಬೀಜನ ತಗೊಂಡಿದ್ದೇನೆ. ಕೊತ್ತಂಬರಿ ಎಷ್ಟು ತಗೊತೀವೋ ಅದರ ಅರ್ಧದಷ್ಟು ಜೀರಿಗೆ ಬೇಕಾಗುತ್ತೆ. ಒಂದು ಸ್ಪೂನಷ್ಟು ಕಾಳು ಮೆಣಸು ಅಥವಾ ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ ಅಂತಾರಲ್ವ, ಅದನ್ನ ತಗೊಂಡಿದ್ದೇನೆ. ಅದಾದ ನಂತರ ಒಂದು ತುಂಡು ಚಕ್ಕೆ, ಒಂದು 3-4 ಲವಂಗ, 4 ಏಲಕ್ಕಿ. ಈ ಏಲಕ್ಕಿನ ಫ್ಲೇವರ್ಗೆ ಹಾಕೋಬೋದು ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಚಕ್ಕೆ ಕೂಡ ಶೀತ ಎಲ್ಲ ಕಮ್ಮಿ ಮಾಡೋದಕ್ಕೆ ತುಂಬ ಒಳ್ಳೆಯದು. ಲವಂಗ ಕೂಡ ನಮ್ಮ ಆರೋಗ್ಯನ ವೃದ್ಧಿ ಮಾಡಿಸಲಿಕ್ಕೆ ತುಂಬಾ ಒಳ್ಳೆಯದು. ಮೊದಲಿಗೆ ಇದೆಲ್ಲದನ್ನು ಲೈಟಾಗಿ ನಾವು ಹುರಿದ್ಕೋಬೇಕಾಗುತ್ತೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಪಾತ್ರೆ ಬಿಸಿ ಆದ ನಂತರ ಈ ಕೊತ್ತಂಬರಿಯನ್ನು ಹಾಕೊಳ್ಳಿ. ಜೀರಿಗೆ ಕೂಡ ಹಾಕೊತಾ ಇದ್ದೇನೆ, ಕಾಳುಮೆಣಸು, ಹಾಗೆಯೇ ಈ ಗರಂ ಮಸಾಲೆ ಇಂಗ್ರೀಡಿಯೆಂಟ್ಸ್ ಏನು ಹೇಳಿದೆ ಅದೆಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ನಾವು ಹುರಿದ್ಕೋಬೋದು. ನಿಮಗೆ ಟೈಮ್ ಇದೆ ಅಂತಂದರೆ ನೀವು ಬೇರೆ ಬೇರೆಯೇ ಹುರಿದ್ಕೋಬೋದು. ಈ ಥರ ಹುರಿದ್ಕೊಂಡ್ರು ಏನೂ ತೊಂದರೆ ಇಲ್ಲ. ಕಮ್ಮಿ ಉರಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹುರಿದ್ಕೋಬೇಕು, ಒಳ್ಳೆ ಅರೋಮ ಬರಬೇಕು. ನೋಡಿ, ಈ ಕೊತ್ತಂಬರಿದು ಕಲರ್ ಚೇಂಜ್ ಆಗುತ್ತೆ, ಅಂದರೆ ಸ್ವಲ್ಪ ಕೆಂಪು ಕಲರ್ ಬರುತ್ತೆ. ಅಷ್ಟೊತ್ತಾದಾಗ ನಾವು ಸ್ಟವ್ ಬಂದ್ ಮಾಡ್ಬೋದು. ಇಷ್ಟು ಸಾಕು, ಸ್ಟವನ್ನು ಬಂದ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹುರಿದ್ಕೊಂಡ್ರೆ ಒಳ್ಳೆ ಅರೋಮ ಬರುತ್ತೆ. ಹಾಗಂತ ನಾವು ಕರಟಿಸಬಾರ್ದು. ಇಷ್ಟಾದರೆ ಸಾಕಾಗುತ್ತೆ. ಒಂಚೂರು ತಣ್ಣಗಾಗಲಿಕ್ಕೆ ಬಿಡಬೇಕು, ಬಟ್ ಪೂರ್ತಿ ತಣ್ಣಗಾಗಲಿಕ್ಕಲ್ಲ. ಈಗ ಪುಡಿ ಮಾಡುವಂಥ ಮಿಕ್ಸಿಗೆ ಎಲ್ಲದನ್ನು ಒಟ್ಟಿಗೆ ಹಾಕೊತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ನೀವು ಅರಿಶಿನ ಕೊಂಬು ಇದ್ದರೆ ಒಣಗಿದ್ದು ಚಿಕ್ಕದು ಒಂದು ತುಂಡು ಹಾಕೋಬಹುದು. ಆದಷ್ಟು ಒಳ್ಳೆ ಕ್ವಾಲಿಟಿಯ ಅರಿಶಿನ ಪುಡಿಯನ್ನು ಹಾಕೊಳ್ಳಿ. ಈಗ ಇದನ್ನ ರುಬ್ಕೊಂಡು ಪುಡಿ ಮಾಡ್ಕೊತಾ ಇದ್ದೇನೆ.
ನೋಡಿ, ಆರೋಗ್ಯಕರವಾಗಿರುವಂತಹ ಕಷಾಯ ಪುಡಿ ರೆಡಿಯಾಗಿದೆ. ಇದನ್ನ ಒಂದು ಡಬ್ಬದಲ್ಲಿ ಹಾಕೊತಾ ಇದ್ದೇನೆ. ಈ ಕಷಾಯ ಪುಡಿಯನ್ನು ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ನಾವು ಸ್ಟೋರ್ ಮಾಡ್ಬೋದು. ಕಷಾಯ ಮಾಡಬೇಕು ಅಂತಂದಾಗ ಉಪಯೋಗ ಮಾಡ್ಬೋದು. ಇದು ಏನು ಇದರ ಉಪಯೋಗ ಅಂತಂದರೆ, ಈ ಅದ್ಭುತವಾಗಿರುವಂಥ ಕಷಾಯ ಪುಡಿ ಮಳೆಗಾಲದಲ್ಲಿ ಬರುವಂತಹ ಸಾವಿರ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ಇದು ದೇಹ ತಂಪಾಗೋದಕ್ಕೆ, ಅಂದರೆ ಕೂಲಾಗಿ ಶೀತ ಎಲ್ಲ ಆಗುತ್ತಲ್ವ, ಅದಕ್ಕೆ ತುಂಬ ಒಳ್ಳೆಯದು. ಒಟ್ಟಾರೆಯಾಗಿ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ನಮ್ಮನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಈ ಕಷಾಯನ ಮಾಡಿ ದಿನ ಕುಡಿಬೋದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಬದಲಾಗಿ ನಿಮ್ಮ ಆರೋಗ್ಯ ವೃದ್ಧಿಯಾಗುತ್ತಾ ಹೋಗುತ್ತೆ. ಈಗ ಇದನ್ನು ಉಪಯೋಗ ಮಾಡಿಕೊಂಡು ಫಟಾಫಟ್ ಅಂತ ಯಾವ ಥರ ನಾವು ಕಷಾಯನ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಕಷಾಯನ ಮಾಡ್ತಾ ಇದ್ದೇನೆ. ಅದಕ್ಕೆ ಮೊದಲನೇದಾಗಿ ಅರ್ಧ ಲೋಟದಷ್ಟು ನೀರನ್ನು ತಗೊತಾ ಇದ್ದೇನೆ. ನೀರನ್ನು ಒಂದು ಪಾತ್ರೆಗೆ ಹಾಕೊತಾ ಇದ್ದೇನೆ. ಒಂದು ಲೋಟದಷ್ಟು ಕಷಾಯನ ಮಾಡೋದಕ್ಕೆ ನಮಗೊಂದು ಕಾಲು ಚಮಚದಷ್ಟು ಪುಡಿ ಸಾಕಾಗುತ್ತೆ. ಸ್ಟ್ರಾಂಗ್ ಬೇಕು ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಪುಡಿಯನ್ನು ನೀರಿಗೆ ಹಾಕೊಳ್ಳಿ. ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕೊತಾ ಇದ್ದೇನೆ. ಬೆಲ್ಲದ ಬದಲು ಸಕ್ಕರೆ ಬೇಕಾದರೂ ಸ್ವಲ್ಪ ಉಪಯೋಗ ಮಾಡ್ಬೋದು, ಆದರೆ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ಹಾಲು ಹಾಕಲಿಕ್ಕೆ ಇರೋದ್ರಿಂದ ನೀವು ಒಳ್ಳೆ ಕ್ವಾಲಿಟಿಯ ಬೆಲ್ಲ ಹಾಕೊಳ್ಳಿ. ಅಂದರೆ ಹುಳಿ ಇರ್ದಿರೋ ಬೆಲ್ಲ ಹಾಕಿದರೆ ಹಾಲು ಆಮೇಲೆ ಹಾಳಾಗುತ್ತೆ. ಒಂದು ಲೋಟದಷ್ಟು ಕಷಾಯ ಮಾಡಲಿಕ್ಕೆ ಅರ್ಧ ಲೋಟದಷ್ಟು ನೀರು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನಾನು ಹಾಲನ್ನು ತಗೊತಾ ಇದ್ದೇನೆ. ಯಾಕಂತಂದರೆ ನೀರು ಸ್ವಲ್ಪ ಇಂಗ್ಬಿಟ್ಟು, ಅಂದರೆ ಕಷಾಯ ಜೊತೆ ಇಂಗ್ ಹೋಗಿರುತ್ತೆ. ಚೆನ್ನಾಗಿ ಕುದಿದಾದ ನಂತರ ನೀರಲ್ಲಿ ಆ ಕಷಾಯ ಪುಡಿ, ಇವಾಗ ನಾವು ಇದಕ್ಕೆ ಹಾಲನ್ನು ಹಾಕೋಬೋದು. ಕಾಯಿಸಿರುವಂತಹ ಹಾಲನ್ನು ಹಾಕೊಂಡಿದ್ದೇನೆ. ಹಾಲು ಹಾಕಿದ ನಂತರ ಮತ್ತೆ ನಾವು ಒಂದು ರೌಂಡು ಇದನ್ನ ಕುದಿಸ್ಬೇಕಾಗುತ್ತೆ. ನೋಡಿ, ಕಷಾಯ ಚೆನ್ನಾಗಿ ಕುದೀತಾ ಇದೆ. ಮಿಕ್ಸ್ ಮಾಡ್ತಾ ಇರಿ. ಈಗ ಈ ಕಷಾಯ ರೆಡಿಯಾಗಿದೆ. ಸ್ಟವನ್ನು ಬಂದ್ ಮಾಡೋಣ. ಈಗ ಇದನ್ನ ಒಂದು ಗ್ಲಾಸಿಗೆ ಹಾಕೊಳ್ಳೋಣ. ಸೋಸುವಂಥ ಅಗತ್ಯ ಇಲ್ಲ. ನೋಡಿ, ಇಷ್ಟೇ. ಮಳೆಗಾಲದಲ್ಲಿ ಈ ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಕಷಾಯನ ಟೀ-ಕಾಫೀ ಬದಲು ಕುಡಿದ್ರೆ ನಿಮಗೆ ಯಾವುದೇ ಸಮಸ್ಯೆ ಬರಲ್ಲ. ತುಂಬಾ ಅಂತಂದರೆ ತುಂಬಾ ಒಳ್ಳೆಯದು. ಇಮ್ಯುನಿಟಿ ಬೂಸ್ಟರ್ ಥರ ಇದು ಕೆಲಸ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.